Hi friends, welcome back to my YouTube channel. ಇಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದ ನಿನ್ ಮೈಯರ್ ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಮೂಲು ತೂವೊಲಿ ದೇವರೇ ಪೂರ ದೀಪ ದೀದ ಪೂರ ಆಂಡ್ ಯಾನ ಬೊಕ್ಕದಡ ಪಂಡ ಕಶ್ಪು ಉಂಡು, ದಾಲ್ ಪೂರ ಉಂಡು ಕೋಡೆದ ಆಂಡನ್ ಚೂರಿ ಅಂತ ಎತ್ತಿದ ಮಸಾಲ ಪಾಡ್ದು ಮಲ್ತೆ ತೊಜಪವೆ ಮಲ್ತದ ಆಂಡ್ ನಿಕ್ಲೆ ಚೂರು ತೊಜಪವೆ ಎಂಚ ಮಲ್ತೆ ಬಂದು ಎಂಚ ಮಲ್ತೆ ಅನ್ನತ್ತು ಏ ಮಲ್ತೆ ದೀತೆನ್ ಎಂಚ ಆತಂಡ್ ಪಂತೂಲೆ ನಿಕ್ಕುಲು. ಯಾನ್ ಒಂದು ನಿಮಿಷ ಲೈಟ್ ಬಾಡ ತೆತ್ತಿದ ಗ್ರೇವಿ ತಲೆಕ ಮಲ್ತದೆ ಒಂದು ದಾದ ಪಂಡತಲೆ ಈಗ ಬರೀಕ್ ನಕ್ಕದು ಉಂಡ್ರ ಬಂದು ತೆತ್ತಿ ಕಟ್ ಕಟ್ ಮಲ್ತದ ಪಾಡ್ದು ಬಿಡ್ತೇನೆ. ಮಸ್ತ್ ಎಡ್ಡೆ ಆಪುಂಡು ಇಂಚ ಮಲ್ತುಂಡ. ಮಸ್ತ್ ಸಿಂಪಲ್ ಆದ್ ತೆತ್ತಿದ ಮಲ್ತದಿನಿ ಯಾನ್. ದಾದ ಪಂಡ ಅದು ಕೋಡೆ ದಾಲ್ ಮಲ್ತದೈತೆ, ದಾಲ್ ಉಂಡು ಬೊಕ್ಕ ಸೋಯಾಬೀನ್ದ ಚೂರು ಉಂಡು. ಅಂಚ ಅದು ಜಿಯನ್ನ ಪೊಪ್ಪಾಗ ದಾದಂಡಲ ಮಲ್ಪರ ಬಂಡೇರು ಈಕೋಸ್ಕರ ತೆತ್ತಿದ ಅಂಚ ಮಲ್ತನಿ ಯಾನ್. ರುಚಿಲ ಆಪುಂಡು ಬೊಕ್ಕ ಸಿಂಪಲ್ ಉಂಡು ಒಂದು. ಇಜ್ಜಿ ನಾನು ಕಡೆದ ಮಲ್ಪುನು ಹೆಚ್ಚಾದ್ ನಿಕುಲು ತೂದಿಪ್ಪರೆ ಯಾನ್ ಕಡೆದ ಮಲ್ಪುನು. ಇನಿ ಕಡೆದ ಮಲ್ಪುನ ಆತ್ ಮೂಡ್ಲೆ ಇತ್ತಿಜಿ ಎಂಕ್. ಐಕೋಸ್ಕರ ಏನ ಮಲ್ತೆ ಪಂಡ ಚುಚೂರು ಮುಂಚಿದ ಪೊಡಿ ಅವು ಪೊಡಿ ಒಂದು ಪೊಡಿ ಆಡ್ದು ಮಲ್ಪುನು ಯಾನ್. ಬೊಕ್ಕ ದಾದ ಪಂಡ ಜಿಯಾನ್ಲ ಜಿಯಾನ್ನ ಪೊಪ್ಪಲ ಪಿದಯಿ ಪೋಯೆರ್. ಜಿಯಾನ ಪೊಪ್ಪಗಿನಿ ರಜೆ ಇತ್ತೇನೆ, ಅಂಚಾದ್ ಅಕುಲು ಪಿದಯಿ ಪೋಯೆರ್. ಯಾನ್ ಪೋಯಿಜಿ. ಜಿಯಾನಗ್ ಟ್ಯೂಷನ್ ರಜೆ, ಇನಿತ ರಜೆನ್ ಎಲ್ಲದ ಕ್ಲಾಸ್ ದೆತೊನ್ವೆರ್. ಜಿಯಾನ್ಗಂತೂ ಕೋಪ ಬರ್ಪುಂಡು ಈ ಥರದಾನಿಲ್ಲ ಟ್ಯೂಷನ್ ಪೋರ ದಾನ ಎಕ್ಸಾಮ್ ಪೂರ ಇಪ್ಪುನಾಗ ಪೋಡೆ ಆಪುಂಡತೆ ಅಂಚ. ಬೊಕ್ಕ ನಮ್ಮ 2024ದ ಬಗ್ಗೆ ಇನಿ ಪಾತೆರ್ಗ, ಎಂಚ ಇತ್ತುಂಡ ಪಂದ್ ಕುಲೊಂದು ಪಾತೆರ್ಗ. ನಮ್ಮ ಸುರು ನಮ್ಮ ಇನಿ 2024ದ ಬಗ್ಗೆ ಪಾತೆರ್ಗ. ರಡ್ಡ್ ಮೂಜಿ ದಿನ 2024ದು ಫೋರ್ ಪೋದು ಯಾನ್ ಇನಿ ವೀಡಿಯೋ ಮಲ್ತೊಂದುಲ್ಲೆ. 25 ಬೈದುಂಡು. ಆಂಡಲ ನಮ್ಮ ನಮ್ಮ ಲೈಫ್ ಆಯ್ನೆ ನಮ್ಮ ಏಪಲ್ ನೆನಪು ಮಲ್ತೊಂದು ಬೋಡು. ದಾಯೆ ಪಂಡ ಐಟೆ ಅವೇ ನಮಕ್ ಕಾನ್ಫಿಡೆನ್ಸ್ ಕೊರ್ಪುಂಡು. ಯಾನ್ ನಿಕ್ಲೆ ನೆಟ್ ಶೇರ್ ಮಲ್ತೊಂದುಲ್ಲೆ. ನಿಕುಲ್ ಪಲ್ಲೆ ನಿಕ್ಲೆಗ್ ಎಂಚ ಇತ್ತಂಡ ಪಂದ್. 2024 ನಿಕ್ಲೆಗ್ ಖುಷಿತ ವರ್ಷ ಆದಿತ್ತಂಡ ಅತ್ತಂಡ ದಾಯೆ ಬೈದಂಡ ಪಂದ್ ಆದಿತ್ತಂಡ, ಅತ್ತಂಡ 2025 ನಿಕ್ಲೆಗ್ 2025 ನಿಕ್ಲ್ ದಾಲ ಪ್ಲ್ಯಾನ್ ಪೂರ ಪಾಡ್ದಾರ ಪಂದ್ ಎಂಕ್ ಕಮೆಂಟ್ ಮಲ್ತ ಪಲ್ಲೆ, ಎಂಕ್ಲ ಖುಷಿ ಆಪುಂಡು. ಬೊಕ್ಕ ಏನಪ್ಪ ಪಂಡ ಎನ್ನ ವಿಷಯಡ್ ಯಾನ್ ಪನ್ಪುನ ಪಂಡ 2024 ಎಂಕ್ 50-50 ಇತ್ತಂಡ. ದಾದ ಪಂಡ 50-50 ಬಿಸ್ಕಿಟ್ ಅತ್ತ, 50-50 ಖುಷಿ ಆತಿತ್ತಂಡ ಆತೆ ದುಃಖಲ ಇತ್ತಂಡ, ಟೆನ್ಷನ್ ಅವು ಪೂರ ಇತ್ತಂಡ ಎಂಕ್. ಅವು ಇತ್ತಂಡನೆ ಲೈಫ್ ಅತೆ ಅಂಚ. 2024ಡು ಮಸ್ತ್ ಕಲ್ದೆ ಯಾನ್, ಮಸ್ತ್ ಪಂಡ ಮಸ್ತ್ ಕಲ್ದೆ. ಎಂಚ ಇಪ್ಪೊಡು ಬೊಕ್ಕ ಕಾನ್ಫಿಡೆನ್ಸ್ ತಿಕ್ಕುದುಂಡು. ಯಾನ್ ಯಾನ್ಲ ಸ್ಟ್ರಾಂಗ್ ಉಲ್ಲೆ ಪನ್ಪುನ ಎಂಕ್ ತೋಜಪಾದ್ ಕೊರುಂಡು. ಐಡ್ದ್ಲ ಮಲ್ಲ ಏನ ಪಂಡ ಪೊಣ್ಣಾದ್ ಒಂಜಿ ಆನ ಮಗಲೆಕ ಇಪ್ಪೊಲಿ ಪನ್ಪುನಲ ಎಂಕ್ 2024 ಎಂಕ್ ಕಲ್ಪದ್ ಕೊರ್ದಿತ್ತುಂಡು. ಪಂಡ ಆತ್ ಕಾನ್ಫಿಡೆನ್ಸ್ ಎಂಕ್ ಎನ್ನ ಮಿತ್ತ್ ಎಂಕ್ ಬತ್ತುಂಡು ಪಂದ್ ಪನೊಲಿ.
ಪಂಡ ಪೊನ್ನುಲೆ ಪನ್ಪುನ ಇಂದಿಪ್ಪುನತೆ ನಮ್ಮ ಪಂಡ ಒಂಜಿ ಪೊನ್ನುಲೆ ದಾದ ಮಲ್ಪೊಲಿ, ನಮಡ ದಾಲ ಮಲ್ಪರ ಆಪುಜಿ ಪನ್ಪುನ ಇತ್ತುಂಡು ಮಂಡೆಡ್ ಒಂಚೂರು. ಆಂಡ ಅವು ಪೋಂಡು ಎಂಕ್. ಯಾನ್ ಪೊಣ್ಣಾಂಡಲ ಮಲ್ಲೆಜಿ, ಒಂಜಿ ಆನ್ ಆನ್ ಜೋಕುಲ್ಲೆಕನೆ ನಮ್ಮ ಈನಲ ಕೆಲಸ ಮಲ್ಪೊಲಿ ಅತ್ತ ಈನಲ ಡಿಸಿಷನ್ ದೆತ್ತೊನೊಲಿ ಪನ್ಪುನ ಒಂಚೂರು ಗೊತ್ತಾಂಡ್ ಎಂಕ್ 2024. ಬೊಕ್ಕ ಖುಷಿತ ವಿಷಯ ಪಂಡ ಎಂಕ್ ಜಿಯಾನನ ಸ್ಕೂಲು ಪಾಡ್ದನ. ಮಾತ ಅಪ್ಪೆ ಅಮ್ಮಗ್ಲ ಅಂಚೆನೆ ಅಕ್ಲ್ನ ಅಕ್ಲ್ನ ಜೋಕುಲೆನ್ ಸುರುಕು ಸ್ಕೂಲು ಪಾಡ್ನಗ ಮಸ್ತ್ ಖುಷಿ ಕೊರ್ಪುಂಡು. ಅಂಚನೆ ಎಂಕ್ಲ ಅವು ಮಸ್ತ್ ಖುಷಿತ ದಿನ ಅಂತ ಪನೊಲಿ. ಖುಷಿತ ದಿನ ಪಂಡ ಆನಿದ ದಿನ ಮಾತ್ರ ಬುಲ್ತುದೆ ಯಾನ್ ಮಸ್ತ್. ಜಿಯಾನ ಸ್ಕೂಲು ಬುಡ್ದುಲೆ ಯಾನ್ ಇಲ್ಲಡೆ ಬತ್ತುದಿಜಿ. ಆರ್ ಸ್ಕೂಲ್ ಬುಡ್ನೇಟಲ ಇಲ್ಲ ಅವ್ಲೆ ಕುಲ್ದು ಬುಲ್ತು ಬುಲ್ತೊಂದು ಕುಲೊಂದಿತ್ತೆ. ಮನಸ್ಲ ಮಲ್ತಿತ್ತಿಜಿ. 1 ಗಂಟೆ ಇತ್ತನತೆ ಸ್ಕೂಲ್. ಅಂಚ ಫೋನ್ಡು ಪಾತೆರೊಂದು ಬುಲ್ತೊಂದು ಪೂರ ಇತ್ತೆ, ಇಲ್ಲಡೆ ಪೂರ ಮಲ್ತೊಂದಿತ್ತೆ ಫೋನ್ ಅಂಚ. ಬೊಕ್ಕೊಂಜಿ ವಿಷಯ ದಾದ ಪಂಡ ಗೂಗಲ್ ಆಡ್ಸೆನ್ಸ್ ಪಿನ್ ಬೈದಿನ ಎಂಕ್. ದಾಯೆ ಪಂಡ ಏತೋ ಜನಕ್ಕು ನನಲ ಬತ್ತಿಪ್ಪುಜಿ. ಕೆಲವು ಜನಕ್ಕೆ ಏನ ಪಂಡ ರಡ್ಡ್ ಮೂಜಿ ಸರ್ತಿ ಅಪ್ಲೈ ಮಲ್ತಿ ಬೊಕ್ಕಲ ಬೈಜ್ಜಿ, ಅಂಚ ಪೂರ ಇತ್ತುಂಡು. ಆಂಡ ದೇವರ ದಯೆಟ್ ನಿಕ್ಲೆನ ಪೂರ ಆಶೀರ್ವಾದಡ್ ಎಂಕ್ ಒಂಜೇ ಸರ್ತಿ ಯಾನ್ ಅಪ್ಲೈ ಮಲ್ದೆನ, ಅವ್ಲ ಬೇಗೊಡೆ ಎಂಕ್ ಪಿನ್ ಬತ್ತದಿತ್ತುಂಡು. ಅವ್ಲೆ ನಮ್ಮನ ಕೈಕ್ ತಿಕ್ಕಿದೆನ್. ಅರೆ ದಾದಂದೆ ಪಾಪ ಗೊತ್ತಿದ್ದಿಜಿ ಅವು ಪಿನ್ ಬನ್ನಾಗಲ ಅಂಚೆನೆ. ಪಂಡ ದಾದಂದ್ ಎಂಕ್ಲ ಗೊತ್ತಿತ್ತಿಜಿ ಅವು ಎಂಚ ಬರ್ಪುಂಡು ಈನ ಕತೆ ಎಂಕ್ಲ ದಾಲ ಗೊತ್ತಿತ್ತಿಜಿ. ಅಂಚ ಅವು ಒಂಜಿ ಮಸ್ತ್ ಖುಷಿ ಇತ್ತ. ಅವು ಎನ್ನ ಕೈಕ್ ಬರೊಡು ಪಂಡ ಬೊಕ್ಕ ಬೊಕ್ಕಲ ಕಾಪೊಡಿತ್ತುಂಡು. ಬೊಕ್ಕ ಏನ ವಿಷಯ ಪಂಡ ಅವೇ ರಡ್ಲ ಮಿಕ್ಸ್ ಆದಿತ್ತಿನೇರ್ದಾತ್ರ ಎಂಕ್ ಪನ್ಪುನಂಚಿನ ದಾಲ ಇಜ್ಜಿ. ಉಂದು ಎನ್ನ ಖುಷಿತ ರಡ್ಡೇ ವಿಷಯ. ಬೊಕ ಊರು ಪೂರ ಪೋದಿತ್ತೆ, ಅದ ಒಂಜಿ ಚೂರು ಖುಷಿತ ವಿಷಯ. ಊರು ಪೋಪುನ ಪಂಡ ಎಂಕ್ ಮಸ್ತ್ ಖುಷಿ ಅಂಚಲ. ಅವೇ ಬೊಕ್ಕ ದಾದ ಪನ್ಪುನು, ನರಮನ್ಯಾಗ ಕಷ್ಟಲ ಬೋಡಿಗೆ ಸುಖಲ ಬೋಡಿಗೆ, ಅಪಗ ಮಾತ್ರ ನಮಕ್ ಲೈಫ್ ಲೈಫ್ ಲೀಡ್ ಮಲ್ಪರೆ ಎಡ್ಡೆ ಆಪುಂಡು. ಪಂಡ ಸುಖನೇ ಬತ್ತಿನ ಕಷ್ಟದ ವ್ಯಾಲ್ಯೂ ಗೊತ್ತಾಪುಜಿ, ಕಷ್ಟನೇ ಇತ್ತಂಡ ಸುಖನೇ ಇಂಚ ನಮ್ಮ ಅನುಭವಿಸೋಡು ಗೊತ್ತಾಪುಜಿ ಅತೆ. ಅಂಚ ರಡ್ಲ ಇತ್ತಂಡ ನಮಕ್ ಕಷ್ಟ ಬತ್ತದ ಸುಖ ತಿಕ್ಕುಂಡತ್ತೆ, ಅವು ಮಸ್ತ್ ಖುಷಿ ಕೊರ್ಪುಂಡು. ಎಂಕ್ಲ ಅಂಚೆನೆ ಕಷ್ಟ ಒಯಿನ್ಲ ಏನಲ್ಲ ನಮ್ಮ ಕಷ್ಟೊಡು ಇಪ್ಪುವ, ಐಕ್ ನಮ್ಮ ಬಂಗ ಬತ್ತದ ಐಟ್ ಏನ ಪನ್ಪೆ ಐಟ್ ಸುಖ ತಿಕ್ಕುಂಡತ್ತೆ. ಐತಾತ್ ಮಲ್ಲ ಓಲೆ ಇಜ್ಜಿ. ಅವು ಅವು ಒಂಜಿ ಎನ್ನ ಲೈಫುಡು. ಎಂಕ್ ಎಂಚ ಪನೊಡುಂದೆ ಗೊತ್ತಾವೊಂದಿಜ್ಜಿ. ಯಾನ್ ವೀಡಿಯೋ ಎಡಿಟ್ ಮಲ್ಪುನಗ ಎಂಕೆ ಮಂಡ ಹಾಲಾದ್ ಪೋಪುನಿ, ಯಾನ್ ಏನ ಪಂತೆ ಪಂದ್ ಅಂಚ. ಅವೇ 50-50 ಇತ್ತುಂಡು. ಖುಷಿಲ ಇತ್ತುಂಡು, ದುಃಖಲ ಇತ್ತುಂಡು, ಮಾತಲ ಇತ್ತುಂಡು 2024 ಎಂಕ್. 2025 ಏನಿದೆ ಖುಷಿಟೆ ಪಾಡುಂದು, ಎಡ್ಡೆಡ್ ಪಾಡಂದು ಫಸ್ಟಿಗೆ ಎನ್ನೊಂದಿಲ್ಲ ದೇವೆರಡ. ದಯ ಪಂಡ ಕೆಲವು ಎನ್ನ ಇಚ್ಛೆಲುಲ್ಲ, ಕೆಲವು ಎನ್ನ ಆಸೆಲುಲ್ಲ. ಅವು they ಎನ್ ಪಂಡ ಮುರಾನಿಯ ಪಂತೆ ನಿಕ್ಲ ಆಶೀರ್ವಾದ ಮಲ್ಪುಲೆಂದು, ಅವು ಒಂಜಿ ನೆರವೇರಡ್ ಪಂದ್. ಮಲ್ಲ ಮಲ್ಲ ಆಸೆ ಪೂರ ದಾಲಿಚಿ, ಎಲ್ಲಿ ಒಂಚೂರು ಆಸೆ ಪೂರ ಉಂಡೆನ್ನ ಅಂಚ. ಬೊಕ್ಕ ನಿಕುಲ್ ಪನ್ಲೆ, ನಿಕ್ ಎಕಡ್ಲ ಪಂಡೆ ನಿಕ್ಲೆ ಎಂಚ ನಿಕ್ಲೆಗ್ ಎಂಚ ಆಂಡ್ ನಿಕ್ಲ್ ದಾಲ ಪ್ಲ್ಯಾನ್ ಪೂರ ಪಾಡ್ದಾರ ಅಂದ್. ಎನ್ನ ಪ್ಲ್ಯಾನ್ ಪೂರ ಈನಲ ಸಕ್ಸಸ್ ಆಂಡ ನಿಕ್ಲೆ ಪನ್ಪೆ ತುಂಬ ಪಂಡದ ಎನ್ನ ನಾಚಿಕೆಟ್ಟುನತೆ. ಐಕ್ಕೋಸ್ಕರ ಆಶೀರ್ವಾದ ಮಲ್ಪಲೆ, ಯಾನ್ ಯಾನ್ ಎನ್ನಿನ ಪೂರ ಕೆಲಸ ಆವಡ್ ಅಂದ್ ಅಂಚ. ಬೊಕ್ಕ ಬೊಕ್ಕ ದಾದಪ್ಪ, ಬೊಕ್ಕ ದಾಲೆ ಜಾತಿ 2024 ನೆನೆಪು ದೀಪುನಂಚಿತ್ನ. ತುಕ ಈ ವರ್ಷ ದಾದಂಡಲ ಚೇಂಜಸ್ ಆಪುಂಡ ಅಂದ್. ಆಂಡ ಏನ ಇತ್ತುಂಡಲ ಎಂಕ್ ಖುಷಿ ಖುಷಿ ಟಿಪ್ಪರ ಮಸ್ತ್ ಇಷ್ಟ. ಏನಲ್ಲ ಪಂಡ ಎಂಕ್ ಮೋನೆ ಬಾಪ ಒಂದು ಅಂಚ ಪೂರ ಎಂಕ್ ಇಷ್ಟ ಆಪುಜಿ. ಏಪಲ ಅಂಚೆನೆ ತೆಲ್ತೊಂದು ಪಾತೆರೊಂದು ಇಪ್ಪೊಡು, ಉಂದು ಎನ್ನ ಅಭ್ಯಾಸ. ಯಾನ್ ಎನ್ನನ್ ಯಾನ್ ಪುಗಾರ್ನೊಂದು ಪನ್ಪುನತ್ತ್, ಯಾನ್ ಅಂಚ ಇಪ್ಪುನು, ಎಂಕ್ ಅಂಚ ಇಷ್ಟ ಇಪ್ಪರ. ತೆಲ್ತೊಂದು ಇಪ್ಪೊಡು, ಪಾತೆರೊಂದು ಇಪ್ಪೊಡು, ಬಾಯಿ ನಿಲ್ಕೆ ಅಂಚ. ಈ ವರ್ಷ ಅವೇ ಎನ್ನದೆ ಮಸ್ತ್ ಎಡ್ಡೆ ಪೋ ದೆಪ್ಪೊಡು ಒಂದು ಈ ವರ್ಷನು ತೆಲ್ತೊಂದು ಪಾತೆರೊಂದು ಎಂಜಾಯ್ ಮಲ್ಪೊಡು ಲೈಫ್ ಪಂದ್. ತೂಕ ಏನಾಪುಂಡು ಒಂದು ನಿಕ್ಲೆನ ಪೂರ ಆಶೀರ್ವಾದೊಡು ಸಾಧ್ಯ ಆಪುಂಡು ಪೂರ. ಬೊಕ್ಕ ನಾನು ಜಿಯಾನ್ ಬತ್ತಿ ಬೊಕ್ಕ ಜಿಯಾನ್ ಒಂಜಿ ಮನಸ್ಲ ಕೊರ್ರೊಂಡು. ಇಕ್ಲೆನ ಪಕ್ಕಿಲೇನು ಮಸ್ತ್ ದಿನ ಆಂಡತೆ ತೋಜಪಾರ್ನೆ ಮುಲ್ದ್ರೆ ಕುಲೊಂದು ಇತ್ತೆ ಇತ್ತೆ ಗೂಡುನು ಇಂಚಿ ಇಂಚಿ ಪಾಡ್ದು. ಇನ್ನು ಎಸ್ ಸರ್ತಿ ಪನೊಂದಿತ್ತೆ ಒಂದು ಚೆ ಪಿದಾಯಿ ದೀವರ ಉಂಡು, ಪಿದಾಯಿ ದೀವರ ಉಂಡು. ಜಿಯನ್ನ ಪೊಪ್ಪ ಪನ್ನೆ ಕೇನೊಂದಿಜ್ಜೆರ್. ಐನ್ ಪಿದಾಯಿ ದೀಯರ ಎಲಿ ಪೂರ ಬರ್ಪುನತೆ ಅವು ಅರೆಗ್ ಅವು ಒಂಜಿ ಟೆನ್ಷನ್ ಆಪುನು. ಎಲಿಕುಲು ಬತ್ತುದು ಕಾರ್ದ ಕಾರ್ ಮಲ್ಪುವ ಪಂದ ಒಂಜರೆ ಪೋಡಿಗೆ ಆಪುಂಡು. ತೂಪುನು ಏಪ ದೀಪೆರ್ ಗೊತ್ತುಜಿ, ಮಾತ್ರ ಕ್ಲೀನ್ ಉಂಡು ತೂಲೆ. ಫುಡ್ ಪೂರ ಬೋರುಂಡಲ ಐನ್ ಕ್ಲೀನ್ ಮಲ್ಪುವೆರ್. ವಾರೆ ಮಲ್ಪುನು, ಎಂಕ್ ಪೂರ ಮಲ್ಪರ ಬರ್ಪುಜಿ. ಯಾನ್ ಇನಿ ಮಲ್ಪರ ಪೋಂಡ ಒಂಜೊಂಜಿ ಪಕ್ಕಿಲ್ ಪಿದಾಯಿ ಬತ್ತದಾವು. ಉಂದುಲ ಅಂಚೆನೆ ತಿರ್ತದಲ್ಲದಲ್ಲಿ ಐಕುಲು ಪೂರ ಉಲ ಇಲ್ಲ. ಇತ್ತ ಮನ್ಪಂದೆ ಕುಂದ ಇಜ್ಜಿಂಡ ಚಿರಿ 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 ಇಂದ್ ಮಲ್ತೊಂದಿಪ್ಪ ಅಂಚ. ಅವೇ ಎನ್ನ 2024ದ ಕತೆ ಆತೆ. 2025ದ ತೂಕ ನನ್ನ ನೆಕ್ಸ್ಟ್ ವರ್ಷ ಪನ್ಪೆ ಅಂದಲ್ಲ ಚೇಂಜಸ್ ಮಲ್ತಿದ್ದೇನೆ ಅಂದೆ. ಅಂಡ್ ಎಂಕ್ ಈ ಖುಷಿ ಉಂಡು, 2024 ಖುಷಿ ಕೊರ್ತುಂಡು ಮಾತ್ರ, ಮಸ್ತ್ ಖುಷಿಲ ಕೊರ್ತುಂಡು. ಪಂಡ ಯಾನ್ಲ ಸ್ಟ್ರಾಂಗ್ ಉಲ್ಲೆ ಅಂತ ಪಂಡತೆ, ಅವು ಎಂಕ್ ಮಸ್ತ್ ಅವು ಒಂಜಿ ಖುಷಿ ಉಂಡು ಎಂಕ್. ಪೂರೆಕ್ಲ ಪೋಡಿಯೊಂದಿತ್ತೇನೆ. 10 ಸರ್ತಿ ಆಲೋಚನೆ ಮಲ್ತಿಂಡಲ ಎಂಕ್ ಡಿಸಿಷನ್ ದೆತ್ತೊಂಡ್ರೆ ಪೋಡಿಗೆ ಆವೊಂದಿತ್ತುಂಡು, ಏರ್ಲ ದಾಲ ಪನ್ಪೇರ ಅಂಚ ಪೂರ ಆವೊಂದಿತ್ತುಂಡು. ಆಂಡ ಇತ್ತೆ ಒಂಚೂರು ಅಂಚ ದಾಲ ಇಜ್ಜಿ, ಎಂಕ್ ಯಾನ್ ಡಿಸಿಷನ್ ದೆತ್ತೊನ್ನ ಆತ್ ಏನ ಸ್ಟ್ರಾಂಗ್ ಉಲ್ಲೆ ಅನಿತ್ತೆ. ಬೊಕ್ಕ ಮಸ್ತ್ ಮಲ್ಲ ಫ್ಯಾಮಿಲಿ ತಿಕ್ಕುದುಂಡು ಎಂಕ್ 2024. ನಾನು ಮಸ್ತ್ ಇಷ್ಟ ಮಲ್ಪುನಕುಲು ಪೂರ ತಿಕ್ಕುದಾರ್ ನಿಕುಲು. ನಿಕುಲ್ನ ಸಪೋರ್ಟ್ ಮಸ್ತ್ ತಿಕ್ಕುದುಂಡು ಎಂಕ್ 2024. ಅವು ಪಂತುಜಿ ಅವು ಮೈನ್ ಎಂಕ್. ದಾಯೆ ಪಂಡ ಎಂಕ್ ಅವೇ ಉಂದು ರಡ್ಡನೇ ವರ್ಷ ಕರಿನೇರ್ದ ಹತ್ರ ಮಸ್ತ್ ಸಬ್ಸ್ಕ್ರೈಬ್ ಪೂರ ಜಾಸ್ತಿ ಆತುಂಡು ಎಂಕ್. ಬೊಕ್ಕ ವ್ಯೂಸ್ಲ ಅಂಚೆನೆ ಏನಾನ ಇಷ್ಟ ಮಲ್ಪುನಕುಲ್ಲ ಪೂರ ಜಾಸ್ತಿ ಆತಾರ, ಅವು ಒಂಜಿ ಎಂಕ್ ಮಸ್ತ್ ಇಷ್ಟ ಆತುಂಡು. ಅಂಚೆನೆ 2025ಲ ನಿಕುಲು ಎಂಕ್ ಆಶೀರ್ವಾದ ಮಲ್ಪುಲೆ, ಬೊಕ್ಕ ಸಾತ್ ಕೊರ್ಲೆ ಎಂಕ್ಲ ಪಂದ್ ಯಾನ್ ಕೇನು ನಿಕ್ಲೆಡ. ತೂಕ ನಾನು ಏನಾಲ ವೀಡಿಯೋ ಮಲ್ಪರ ತಿಕ್ಕಂಡ ಮಲ್ಪೇನಿ, ಇಜಿಂಡ ಎಲ್ಲೇನೆ ಮಲ್ಪುನು ನನ್ನ.